ಸರ್, ಗ್ರೇಟರ್ ಬೆಂಗಳೂರಲ್ಲ ಇದು, ವಾಟರ್ ಬೆಂಗಳೂರು ಅಂತೀರ ಈಗ ಅಶೋಕ್.
ಏನ್ರಿ ವಿರೋಧ ಪಕ್ಷದ ನಾಯಕನ ಅವರು? ಆ ಗ್ರೇಟರ್ ಬೆಂಗಳೂರು ಮಾಡತಕ್ಕಂತಾಗೆ ಅಸೆಂಬ್ಲಿಲಿ ಏನು ಹೇಳಿದ್ರು? ಸದನ ಸಮಿತಿ ಮಾಡಿ ಅಂತ ಹೇಳಿದವ್ರು ಯಾರು? ನಾವು ಹೇಳಿದ್ವು, ಅವ್ರು ತಾನೇ ಹೇಳಿದ್ದದು. ಸದನ ಸಮಿತಿಗೆ ಅವ್ರ ಪಕ್ಷದವರೆಲ್ಲ ಕಳಿಸಿದ್ರು. Throughout Bengaluru north south east west meet ಸಭೆಗಳು ಮಾಡಿದ್ರು.
ಸೆಷನ್ ಅಲ್ಲೇ ನಾನು ಸಾಕಷ್ಟು ವಿರೋಧ ಮಾಡಿದ್ದೆ ಅಂತಾನು ಕೂಡ ಅಶೋಕ್ ಅವ್ರು ಹೇಳ್ತಾರೆ.
ಯಾ ಎಲ್ಲಿ ವಿರೋಧ ಮಾಡಿ ತೋರಿಸ್ಲಿ, ಎಲ್ಲಿ ವಿರೋಧ ಮಾಡವ್ರೆ?
ಸಮಸ್ಯೆಗಿಂತ ರಾಜಕೀಯ ಮುಖ್ಯ ಸರ್ ಇಲ್ಲಿ.
ಸದ್ ಅಸೆಂಬ್ಲಿಲಿ ಗ್ರೇಟರ್ ಬೆಂಗಳೂರಿನ ಸದನ ಸಮಿತಿಗೆ ಒಪ್ಸಿ ಅಂತ ಹೇಳಿದವರು ಅವರೇ. ಅವತ್ತು ಹೇಳ್ಬಾರ್ದಾಗಿತ್ತು ಅವರು. ಅಶೋಕ್ ಹೇಳಿದಕ್ಕೆ ನಾನು ಕೂಡ ಸದನ ಸಮಿತಿಗೆ ಒಪ್ಸಿ ಅಂತ ನಾವು ಹೇಳ್ದೋ. ಅವತ್ತು ಹೇಳ್ದೆ ಹೋಗಿದೆ, ಈಗ ಗ್ರೇಟರ್ ಬೆಂಗಳೂರು ಆಯ್ತಾನೆ ಇರ್ಲಿಲ್ವಲ್ಲ? ನೀನು ಹತ್ತಂಗೆ ಮಾಡು, ನಾವು ಹೊಡೆದಂಗೆ ಮಾಡು ಅಂತಾನ ಇದು. ಅಸೆಂಬ್ಲಿಲಿ ಅವತ್ತು ಸದನ ಸಮಿತಿಗೆ ಯಾಕೆ ಹೇಳಿದ್ರು? ಸದನ ಸಮಿತಿಗೆ ಇವ್ರ ಪಕ್ಷದವ್ರು ಯಾಕೆ ಕಳ್ಸಿದ್ರು? ಗೋಪಿನಾಥ್ ರೆಡ್ಡಿ, ವಿಶ್ವನಾಥ್ ಎಲ್ಲ ಕೂಡ ಎಲ್ಲ ಮೀಟಿಂಗು ಅಟೆಂಡ್ ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಏನು ಮಾಡಬೇಕು ಅಂತ ರಿವ್ಯೂ ಅವರೇ ಮಾಡಿದ್ದಾರೆ. ಈಗ ಬೆಂಗಳೂರು ಬಂದ ಗ್ರೇಟರ್ ಬೆಂಗಳೂರೆಲ್ಲ ವಾಟರ್ ಬೆಂಗಳೂರು ಅಂತಂದ್ರೆ
ಇಲ್ಲಿ ಕೆಂಪೇಗೌಡರ ಆಶಯಗಳಿಗೆ ವಿರುದ್ಧ ಇದೆ, ದುಡ್ಡು ಮಾಡೋದಕ್ಕೆ ಇದು ಮಾಡ್ತಾ ಇರುವಂತದ್ದು ಅಂತ ಕೂಡ ಹೇಳ್ತಾ ಇದ್ದಾರೆ ಅಶೋಕ್.
ಕೆಂಪೇಗೌಡ ಇವ್ರು ಎಷ್ಟು ಇವರು ಎಷ್ಟು ವರ್ಷ ಬೆಂಗಳೂರಲ್ಲಿ ಎಮ್ ಎಲ್ ಎ? ನಾಲ್ಕು ಗೋಡೆ ಏನು ಕೆಂಪೇಗೌಡ ಗೋಪುರ ಇತ್ತು, ಗೋಪುರ ಮೀರಿ ಯಾವ ಕಾಲದ ಹೋಗಿದೆ? ಆ ಅವ್ರು ಅವರು ಮಂತ್ರಿ ಇದ್ದಾಗ ಹೋಗ್ಲಿಲ್ವಾ? ಅವ್ರು ರೆವಿನ್ಯೂ ಮಂತ್ರಿ ಇದ್ದು ಆಗ ಬೆಂಗಳೂರು ಏನಾಯಿತು?